ವೀಕ್ಷಕರೇ, ಭಟ್ಕಲ್ ಒನ್ ಮೀಡಿಯಾಗೆ ಸ್ವಾಗತ. ನಾನು MR Manvi. ಭಟ್ಕಳದ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರವಾಗುವುದಿಲ್ಲ ಎಂಬ ಭರವಸೆ ನೀಡಿದ ಸಚಿವ ಮಾಂಕಾಳ್ ವೈದ್ಯ. ಭಟ್ಕಳದಲ್ಲಿ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರವಾಗುತ್ತಿದೆ ಎಂಬ ಸುಳ್ಳು ಪ್ರಚಾರದ ಹಿನ್ನೆಲೆಯಲ್ಲಿ ಶನಿವಾರ ಸ್ವತಃ ಮೀನುಗಾರಿಕಾ ಸಚಿವ ಮಾಂಕಾಳು ವೈದ್ಯರು ಮಾರುಕಟ್ಟೆಗೆ ಭೇಟಿ ನೀಡಿ ಮೀನುಗಾರರು ಹಾಗೂ ಮಾರಾಟಗಾರರೊಂದಿಗೆ ನೇರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಚಿವರು ಸ್ಪಷ್ಟಪಡಿಸಿದ್ದು, ಯಾವುದೇ ಕಾರಣಕ್ಕೂ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರಿಸುವ ಯೋಜನೆ ಇಲ್ಲ, ಮಾರುಕಟ್ಟೆಯನ್ನು ಹೈಟೆಕ್ ಆಗಿ ಮೇಲ್ದರ್ಜೆಗೇರಿಸುವ ಚಿಂತನೆ ಮಾತ್ರ ಇದೆ ಎಂದಿದ್ದಾರೆ. ಕೆಲವು ದಿನಗಳ ಹಿಂದೆ ಹಬ್ಬಿದ ಅಪಪ್ರಚಾರದಿಂದ ಆತಂಕಗೊಂಡಿದ್ದ ಮೀನುಗಾರರ ಮಹಿಳೆಯರು ಮತ್ತು ಮಾರಾಟಗಾರರು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸಚಿವರು ಬಂದು ಅವರ ಸಮಸ್ಯೆಗಳನ್ನು ಆಲಿಸಿ ನೆಮ್ಮದಿ ನೀಡಿದರು. ಸಚಿವರ ಮತ್ತಷ್ಟು ಭರವಸೆ ನೀಡಿದ್ದು ಹೀಗೆ: ಹಳೆ ಮೀನು ಮಾರುಕಟ್ಟೆ ತನ್ನ ಸ್ಥಳದಲ್ಲಿಯೇ ಮುಂದುವರಿಯಲಿದೆ. ಮೀನುಗಾರರ ಪರವಾಗಿ ಹಲವು ಕಲ್ಯಾಣ ಯೋಜನೆಗಳು ಜಾರಿಯಲ್ಲಿವೆ. ಮೀನುಗಾರಿಕೆ ವೇಳೆ ಆಕಸ್ಮಿಕ ಸಾವು ಸಂಭವಿಸಿದರೆ ಕುಟುಂಬಕ್ಕೆ 10 ಲಕ್ಷ ರು ಪರಿಹಾರ ನೀಡಲಾಗುತ್ತದೆ. ಈಗಾಗಲೇ ನಿರ್ಮಾಣಗೊಂಡಿರುವ ಹೊಸ ಮೀನು ಮಾರುಕಟ್ಟೆಯನ್ನು ಸೆಪ್ಟೆಂಬರ್ 1ರಿಂದ ಆರಂಭಿಸುವ ಸಾಧ್ಯತೆ ಇದೆ. ಇದೇ ಸಮಯದಲ್ಲಿ ಮಾರುಕಟ್ಟೆಯ ಸ್ವಚ್ಛತೆ ಮೇಲೂ ವಿಶೇಷ ಗಮನ ಕೊಡಲು ಸಚಿವರು ಮನವಿ ಮಾಡಿದ್ದಾರೆ. ಯಾವುದೇ ಸುಳ್ಳು ಪ್ರಚಾರಕ್ಕೆ ಕಿವಿಗೊಡಬಾರದು, ಮೀನುಗಾರರ ಹಿತಕ್ಕಾಗಿ ನಾನು ಸದಾ ನಿಂತಿದ್ದೇನೆ ಎಂದು ಸಚಿವ ಮಾಂಕಾಳು ವೈದ್ಯರು ಸ್ಪಷ್ಟವಾಗಿ ಹೇಳಿದ್ದಾರೆ. ಭಟ್ಕಳದ ಮೀನುಗಾರರಿಗೆ ಸಚಿವರ ಈ ಭರವಸೆ ದೊಡ್ಡ ನೆಮ್ಮದಿಯನ್ನು ತಂದಿದೆ. ವೀಕ್ಷಕರೇ, ಇಂಥ ಹಲವು ಸುದ್ದಿಗಳಿಗಾಗಿ Bhatkal one media YouTube channel subscribe ಮಾಡಿಕೊಳ್ಳಿ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಇವರೇ ಈಗ ಭಟ್ಕಳದಲ್ಲಿ ಖಾಲಿ ಭಟ್ಕಳ ಇಲ್ಲಿಂದ ಗೊರಟೆ ಈಚೆ, ವೆಂಕಟಾಪುರ ನದಿ ಈಚೆ 25 ಮೀನ್ ಮಾರ್ಕೆಟ್ ಅದೇ.
ಹೌದು, ಹೌದು, ರೋಡ್ ಚಿಕ್ಕ ಚಿಕ್ಕದು.
ಅರ್ಥ ಆಯ್ತಾ? ಮತ್ತೆ ಎಲ್ಲಿ ಬೇಕಾರಲ್ಲಿ ಮಾರ್ತಾರೆ, ಯಾರಿಗೂ ಯಾರು ಅಬ್ಜೆಕ್ಷನ್ ಮಾಡ್ಲಿಲ್ಲ.
ಹೌದು ಸರ್, ಹೌದು ಸರ್.
ಈಗ ಅವ್ರು ಈಗ ಹೇಳಿದ್ರು ಇವರು ಏನು ಅಲ್ಲಿ ಮಾರ್ಕೆಟ್ ಓಪನ್ ಆದ್ರೆ ಆಗ್ಲಿ ಆಗ್ಲಿ, ನಿಮ್ಗೆ ಯಾರು
ತೊಂದ್ರೆ ಇಲ್ಲ, ನಮ್ಗೆ ಯಾವ್ದು ಅಬ್ಜೆಕ್ಷನ್ ಇಲ್ಲ, ನಮ್ಗೆ ಏನು ತೊಂದ್ರೆ ಇಲ್ಲ.
ಮತ್ತೆ ದೊಡ್ಡ ದೊಡ್ಡ ಗಾಡಿ ಬರ್ತದೆ, ರೋಡ್ ಬ್ಲಾಕ್ ಆಗ್ತದೆ ಅಂದ್ರು ರಿಕ್ಷಾ ಮೇಲೆ ಮೀನ್ ತರ್ಲಿಕ್ಕೆ ಕೊಡುವ, ಬಾಕಿ ಬಂದ್ ಮಾಡುವ.
ಹೌದು, ಒನ್ ವೇ ಮಾಡಿ, ಒನ್ ವೇ ಮಾಡಿ, ಕೆಡೆ ಬದಿಯೆಲ್ಲ ಒನ್ ವೇ ಮಾಡಿಲ್ಲ, ಆ ಥರ ಇದೆ.
ಬೆಳಿಗ್ಗೆ ಒಂದು 7 ಗಂಟೆ ಸರ್ ಮಾತ್ರ, 7:30 ನಂತರ ಯಾರು ಇರುದಿಲ್ಲ ಸರ್.
ಇಲ್ಲಿ ಒನ್ ವೇ ಮಾಡಿಬಿಡಿ.
ಅದು ಮಳೆಗಾಲದಲ್ಲಿ 2 ತಿಂಗಳು ಮಾತ್ರ, 2 ತಾಸು, 5 ಗಂಟೆಗೆ ಸ್ಟಾರ್ಟ್ ಆದ್ರೆ 7
ಎರಡೇ ತಿಂಗಳು 6 ವೀಲರ್ ಬಂದ್ರೆ ಮಾತ್ರ.
ಆಕ್ಚುಲಿ ಏನ್ ಗೊತ್ತಾ ಸರ್, ಇದು ಈ ಟೆಂಡರ್ ಏನು ಆಯ್ತಲ್ಲ ಸರ್, ಟೆಂಡರ್ ಪಡೆದವಲ್ಲ 1ನೇ ತಾರೀಕು ಓಪನ್ ಅಂದ್ರು.
ಗಂಟೆ ತನಕ, 7 ಗಂಟೆ ನಂತರ ಎಂತದೂ ಇರುದಿಲ್ಲ.
ಕಡೆಗೆ ಅವರು ಬಾಯಿ ಮಾತ್ರ ಹೇಳಿದ್ರು, ಇದು ಹೋಲ್ಸೇಲ್ ಮೇಲೆ ಹಾಕ್ತೆ ಅಂದ್ರೆ ಕಡೆಗೆ ನಾವು ಸ್ವಲ್ಪ ಏನೇ ಆಗ್ತದೆ ಗಮನ ಕೊಡ್ಲಿಲ್ಲ. ಈ ವಾಟ್ಸಪ್ ನಲ್ಲಿ ಬೇರೆ ಬೇರೆ ತರ ಇದಾಯ್ತು.
ಒಬ್ರೊಬ್ರು ಒಂದೊಂದು ಮಾತು ಹೇಳ್ತಿದ್ದಾರೆ.
ಅವರು ನೋಡಿ 2 ಕೋಟಿ ರೂಪಾಯಿ, 1.5 ಕೋಟಿ ರೂಪಾಯಿ ಫಿಶ್ ಮಾರ್ಕೆಟ್ ಇದೆ ಅಲ್ಲಿ.
ಹೌದು ಹೌದು,
ಯಾರು ಹೋಗಿ ಕೂಳುವವರು ಇದ್ರೆ ಕೂತ್ಕೊಳ್ಳಿ, ನೀವು ಇಲ್ಲಿ ಬನ್ನಿ ಅಂದ್ರೆ.
ಕೂತ್ಕೊಳ್ಳಿ.
ಹೈಟೆಕ್ ಮಾಡಿ ನಮ್ಗೆ ಇದೇ ಮಾರ್ಕೆಟ್ ನಮ್ಗೆ ಈ ಮಾರ್ಕೆಟ್ ಇಲ್ಲೇ ಇರ್ತದೆ, ಇಲ್ಲಿ ಯಾಕಂದ್ರೆ ಸವಲತ್ತು ಇದೆ ಇಲ್ಲೆಲ್ಲ ಪೂರಾ.
ಇವ್ರೆ, ಈ ಮಾರ್ಕೆಟ್ ಹೈಟೆಕ್ ಮಾಡಿ ರೋಡ್ ಸೈಡ್ ಬೇಕಾದ್ರೆ ಬಿಟ್ಟು ರೋಡ್ ಸ್ವಲ್ಪ ದೊಡ್ಡ ಮಾಡಿ ಮಾಡುವ.
ಸರಿ
ಅಷ್ಟರ ತನಕ ಏನ್ ಮೇಲ್ಗಡೆ ಓಪನ್ ಆಗ್ತದೆ ಆ ಕಡೆ ಓಪನ್.
ಹೋಗ್ಲಿ ಹೋಗ್ಲಿ.
ನಿಮ್ಮನ್ನ ಇಲ್ಲಿಂದ ಯಾರು ಇಳಿಸೋದಿಲ್ಲ.
ಸರಿ ಸರ್.
ಒಮ್ಮೊಮ್ಮೆ ಕಟ್ಟಬೇಕು ಅಂದಾಗ ನಾವು ಡೆಮೊಲೇಷನ್ ಮಾಡ್ಬೇಕಾಗ್ತದೆ, ಆವಾಗ ಹೊರಗಡೆ ಕೂತ್ಕೊಂಡು
ಹಾ
ಹೊರಗೆ ಮುಂಚೆ ಇಲ್ಲಿ ಡೆಮೊಲಿಷನ್ ಆಗಿತ್ತು ಸರ್.
ನಾವು ಮೊದಲು ಮಾಡಿದ ಹಾಗೆ ಸಾಹೇಬ್ರೆ, ಮೊದಲಿಂದ ಡೆಮಾಲಿಷ್ ಮಾಡಿದಾಗ ನಾವು ಹೊರ ಕೂತ್ಕೊಂಡು ವ್ಯಾಪಾರ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಮುಂಚೆ ನಾವು ಹೊರಗೆ ಖಾಲಿ ಆಗಿತ್ತು. ಎರಡು ಪೊಲೀಸ್ ಹಾಕೊಂಡು ಇಲ್ಲಿ ರೋಡ್ನಲ್ಲಿ ನಾವು ಕುತ್ಕೊಂಡಿದ್ದು. ಹೌದು ಹೌದು, ಅದೇ ರೀತಿ ಮಾಡಿಕೊಡು ಸಾಕು ಸರ್,
ನಮ್ಗೀಗ ನೀವು ಅದೇ ರೀತಿ ಮಾಡಿಕೊಟ್ರೆ ಸಾಕು.
ಆಯ್ತಲ್ಲ?
ಬೇರೆ ಎಂತ ಬೇಡ ಸರ್.
ನಿಮ್ಗೆ ಯಾರಿಗೂ ತೊಂದರೆ ಆಗುದಿಲ್ಲ ಅಮ್ಮ, ತೊಂದರೆ ಏನು ಆಗುದಿಲ್ಲ.
ಆಯ್ತು ಸರ್, ಆಯ್ತು ಆಯ್ತು,
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಮೇನ್ ಮಾರೋ ಮನ್ಸದೆ ಅಲ್ಲಲ್ಲಿ ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಯಾರು
ಅಲ್ಲಿ ಹೋಗಿ ಮಾರು.
ಅವ್ರು ಈಗ ಹೇಳ್ರಲ್ಲ, ನೀವೇನ್ ತಲೆಬಿಸಿ ಮಾಡ್ಕೊಂಗಿಲ್ಲ, ಗೊತ್ತಾಯ್ತಲ್ಲ?
ನಿಮ್ಗೆ ತೊಂದರೆ ಕೊಡೋದಿಲ್ಲ.
ಈಗ ಹೇಳ್ರಲ್ಲ ಅವ್ರು ಮಾತು
ಆಯ್ತು
ಹೇಳ್ರಲ್ಲ,
ಕೊಟ್ರಲ್ಲ, ಅವಾಗೂ ಅದೇ ಮಾತು ಹೇಳಿರೋರು, ಈಗೂ ಅದೇ ಮಾತು ಹೇಳಿರೋ.
ಸರ್. ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಕೊಡ್ತಿಲ್ಲ ಇವರು. ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಹಾಕ್ತಿಲ್ಲ ಇನ್ನುವರೆಗೆ.
ನಾಳೆ 1ನೇ ತಾರೀಕಿಂದ ನಿಮ್ಗೆ ಏನು ಹೆದರಿಕೆ ಉಂಟು?
ಆ ಬ್ಲೀಚಿಂಗ್ ಪೌಡರ್ ಪಿನಲ್ ಹಾಕಿದ್ರೆ ಸರಿ, ಒಂದು
ಆ ವಿಷಯ ಮಾತಾಡ್ಲಿಕ್ಕೆ ಅಡ್ಡಿಲ್ಲ. ಇಲ್ಲಲ್ಲ.
ಅದು ನಾವು ಹಾಕ್ತೇವೆ, ಅದು ಟೆನ್ಷನ್
ವಾಸನೆ ಇರುವುದಿಲ್ಲ.
ನಾವು
ಮಾಡ್ತಾರೆ, ಹಾಕ್ತೇವೆ ಸರ್, ಹಾಕ್ತೇವೆ ಸರ್, ಅದು ನಾವೇ ಹಾಕ್ತಾ
ಮುನ್ಸಿಪಾಲಿಟಿ ಅವರು ಮುಂಚೆ ಕೊಡ್ತಿದ್ರು, ಈಗ ಕೊಡ್ತಿಲ್ಲ ಅವರು.
ಈಗ ಅದೇನು ಅಂದ್ರೆ ಕ್ಲೀನ್ ಮಾಡ್ಕೊಡಿ,
ಇದ್ದೇವೆ ಸರ್, ಅದಕ್ಕೇನು ತಲೆಬಿಸಿ ಇಲ್ಲ. ಅದೆಲ್ಲ ನಾವು ಮಾಡ್ತೇವೆ ಸರ್, ನಾವು ಮಾಡ್ತೇವೆ,
ಆಯ್ತು ಆಯ್ತು.
ಆಯ್ತಾ?
ಅದಕ್ಕೇನು ಟೆನ್ಷನ್ ಇಲ್ಲ ಸರ್,
ಆಯ್ತಾ?
ಈಗ ನಾಳೆ 1ನೇ ತಾರೀಕಿಂದ ಏನಾದ್ರು ತೊಂದರೆ ಉಂಟಾ
ಅದಕ್ಕೇನಿಲ್ಲ ಸರ್.
ಇಲ್ಲ, ನೈ
ನಿಮ್ಗೆ?
ಈಗ ಹೇಳಿದ್ರಲ್ಲ ಅವರು, ಮತ್ತೆ ಅದೇ ಮಾತು ತಗೊಳ್ಬೇಡಿ
ನೈ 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 ನೈ.
ಏನು ಇವ್ರೆ, ಇಲ್ಲಿ
ನನ್ನ ತಮ್ಮ, ನಿಮ್ಮ ಅಣ್ಣ
ಯಾವುದೇ ತೊಂದರೆ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಮಾರ್ತಾರೆ ಮಾರ್ಲಿ,
ಮಾಡ್ಲಿಕ್ಕೆ ಅಡ್ಡಿಲ್ಲ.
ಅಷ್ಟೇ.
ಆಯ್ತಾ?
ಮ್ಯಾಲೆ ಓಪನಿಂಗ್ ಆದ್ರೆ ಓಪನಿಂಗ್ ಆಗಲಿ, ಅದಕ್ಕೇನು ಟೆನ್ಷನ್ ಇಲ್ಲ ನಮ್ಗೆ, ಓಪನ್ ಆಗಲಿ.
ಓಪನ್ ಆಗ್ಲಿ, ನೀವು ಹೋಗುದಿದ್ರೆ ಹೋಗಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ಅದು ನಾವು 5 ವರ್ಷದಿಂದ ಹೇಳ್ತೇವೆ ಅದನ್ನು ಓಪನಿಂಗ್ ಮಾಡಿ ಅನ್ಕೊಂಡು ಅವರೇ ನಿಲ್ಲಿಸ್ಕೊಂಡದ್ದು ಅದನ್ನು.
ಹೌದೌದು.
ಆಯ್ತಲ್ಲ? ಸರಿ ಆಯ್ತಲ್ಲಮ್ಮ?
ಆಯ್ತಾ, ಧನ್ಯವಾದ, ತುಂಬಾ ಧನ್ಯವಾದ.
ರಂಗಿನ ಕಟ್ಟದ
ಆಯ್ತು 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 ಆಯ್ತು.
ಗಾಡಿ
ನಾ ಇದೀನಿ, ನೀವು ತಲೆ ಬಿಡಿ, ತೊಂದರೆ ಆಗ್ತದಂತ. ಆದ್ರೂ ಅವ್ರಿಗೆ ಏನು ಅನಿವಾರ್ಯ, ನಮ್ಮ ಹತ್ರನು ಅಷ್ಟು ಮಾರ್ಕೆಟ್ ಮಾಡ್ಕೊಡ್ಲಿಕ್ಕೆ ಸರ್ಕಾರದಿಂದ ಅಥವಾ ಸಾರ್ವಜನಿಕರಿಂದ ಸಾಧ್ಯ ಆಗದೆ ಅವ್ರು ಮಾರ್ತಾರೆ. ಅದಕ್ಕೆಲ್ಲ ಏನ್ ವ್ಯವಸ್ಥೆ ಮಾಡಿ ಕೊಡ್ಬೇಕು ಮಾಡ್ಕೊಡ್ತಾರೆ. ಈ ಮಾರ್ಕೆಟ್ ತೆಗಿತಾರೆ ಅಂದ್ರೆ ಯಾರು ಹೇಳೋದು ಇಲ್ಲ ಅಥವಾ ತೆಗೆಯುವುದು ಇಲ್ಲ. ಹೊಸ ಮಾರ್ಕೆಟ್ ಕಟ್ಟಿ 5 ವರ್ಷ ಆಗಿದೆ, ಅಲ್ಲಿ ಹೋಗುವವ್ರು ಹೋಗ್ಬಹುದು. 1ನೇ ತಾರೀಕಿನಿಂದ ಓಪನ್ ಮಾಡ್ತಾರಂತೆ, ಮಾಡ್ಲಿ ಅಂತದ್ ಎಷ್ಟು ಬೇಕಾದ್ರೆ ಆಗ್ಲಿ. ಮತ್ತೆ ಯಾವುದೇ ಗಾಡಿ, ದೊಡ್ಡ ಗಾಡಿ, ಇವತ್ತೇ ಏನು ಇವರಿಗೂ ಹೇಳೋಗ್ತೀನಿ ನಾನು, ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಹೇಳೋಗ್ತೀನಿ, ರಿಕ್ಷಾ ಮೇಲೆ ಏನ್ ತಂದ್ಕೊಂಡ್ ಮಾಡ್ತಾರೆ, ಅದು ಕಂಟಿನ್ಯೂ ಇರ್ತದೆ, ಅದು ಇವತ್ತೇ ನಿನ್ನೆದಲ್ಲ. ದೊಡ್ಡ ದೊಡ್ಡ ಗಾಡಿ ಕಂಟೈನರ್ ಎಲ್ಲ ಬರೋದು ಮೇಲೆ ಖಾಲಿ ಮಾಡ್ಕೊಂಡು ಇಲ್ಲಿ ತಗೊಂಬನ್ನಿ.
ಏನಾರು ಬರುದಿಲ್ಲ ಸರ್, ಯಾವ್ದಾದ್ರು ಈಗ ಬಂದರೆ ಟೆಂಪೋ ಗಿಂಪೋ ಬರ್ತದೆ.
ಮತ್ತೆ ಯಾವುದೇ ಕಾರಣಕ್ಕೆ ಯಾರು ವ್ಯತ್ಯಾಸ ಮಾಡ್ಕೊಳ್ಳೋದು ಬೇಡ.
ಅದು ಬಂದ್ರೆ ಒಂದು 7 ಗಂಟೆ 7:30 ಒಳಗೆ ತೆಗೆದುಕೊಡ್ತೇವೆ.
ಈಗ ಬಿದ್ದೋಗೋ ಪರಿಸ್ಥಿತಿಲಿದೆ. ಅದು ನಾನು ಮುನ್ಸಿಪಾಲ್ಟಿಯವ್ರ ಹತ್ರ ಸರ್ಕಾರದಿಂದ ದುಡ್ಡು ತಂದು ಅಥವಾ ಗ್ರೌಂಡ್ ಫ್ಲೋರ್ ಇವ್ರಿಗೆ ಮಾಡುವಂಥದ್ದು ಮಾಡಿ ಮೇಲ್ಗಡೆ ಬೇರೆ ಏನ್ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ ಮಾಡುವಲ್ಲಿವರೆಗೆ ಇದು ಡೆಮೊಲೇಷನ್ ಮಾಡೋದಿಲ್ಲ. ಮಾಡೋದು ಎಲ್ಲ ಪ್ಲಾನ್ ಮಾಡ್ಕೊಂಡು ನಿಮ್ಮೆಲ್ಲ ಕೂಡಿಸ್ಕೊಂಡು ಎಲ್ಲ ಒಪ್ಪಿಗೆ ತಕೊಂಡು ಮಾಡ್ತೇವೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಸ್ವಚ್ಛತೆ ಕಾಪಾಡಿ.
ಈ ಮಾರ್ಕೆಟ್ ಬಿಟ್ಟು ನಾವು ಎಲ್ಲಿಗೂ ತೊಲಗುದಿಲ್ಲ ಸರ್. ಎಲ್ಲಿಗೂ ಬೇಕಾದ್ರೆ ಇಲ್ಲಿ ಎಷ್ಟೇ ಹಣ ಬೇಕಾದ್ರೆ ಬಿಟ್ಕೊಳ್ಳಿ, ನಾವು ಎಲ್ಲಿಗೂ ತೊಲಗುದಿಲ್ಲ ಈ ಮಾರ್ಕೆಟ್ ಬಿಟ್ಟು.
ನಮ್ಗೆ ಬೇಕೇ ಬೇಕು ಮಾರ್ಕೆಟ್.
ಯಾರು ಹೇಳಿದ್ರು?
ಹಂಗೆ ಹೇಳಲಿಲ್ಲ.
ಬೆಳಿಗ್ಗೆ ಒಂದು 7 ಗಂಟೆ ಸರ್ ಮಾತ್ರ, 7:30 ನಂತರ ಯಾರು ಇರುದಿಲ್ಲ ಸರ್. ಮಳೆಗಾಲದಲ್ಲಿ 2 ತಿಂಗಳು ಮಾತ್ರ 2 ತಾಸು, 5 ಗಂಟೆಗೆ ಸ್ಟಾರ್ಟ್ ಆದ್ರೆ 7 ಗಂಟೆ ತನಕ, 7 ಗಂಟೆ ನಂತರ ಇರುವುದೇ ಇಲ್ಲ.
ಫೋನೇ ಮಾರ್ಕೆಟ್ ಸುತ್ತಲ್ಲಿ ಇದು ಮಾಡೋದು, ಲೆಕ್ಕಾಚಾರ ಮಾಡೋದು, ಮತ್ತೆ ಯಾವ ಹೋಗ್ಬೋದು ಮಾತಾಡ್ತಾರೆ.
ನೋಡಿ, ಯಾರು ಹೋಗ್ಕೊಳ್ಳೋರು ಇದ್ರೆ ಕೂತ್ಕೊಳ್ಳಿ. ಬನ್ನಿ ಅಂದ್ರೆ ಯಾರು ಹೇಳಿದ್ರು?
5 ವರ್ಷದಿಂದ ಹೇಳ್ತೇವೆ ಸಾಹೇಬ್ರೆ.
ಬೇಡದ ವಿಷಯ ಮಾತಾಡ್ಬೇಡವಾ, ಗೌರ್ಮೆಂಟ್ ಇಂದ ಏನಾಗ್ಬೇಕು ಆ ವಿಷಯ ಮಾತಾಡಿ.
ಓಪನ್ ಮಾಡಿ ಅಂತ ಹೇಳಿದ್ರೆ
ಅವ ಹಾಂಗ್ ಹೇಳ್ತಾನೆ, ಇವ ಹಂಗೆ ಹೇಳ್ತಾನೆ, ಅದು ಬೇಡದ ವಿಷಯ. ಸೀದಾ ಮಾತಾಡಿ, ಸೀದಾ ಬರ್ತಿದ್ದಾನೆ ಅಂದ್ರೆ ಸೀದಾ ಮಾತಾಡುದು.
ಈ ಮಾರ್ಕೆಟ್ ಹೈಟೆಕ್ ಮಾಡಿ ರೋಡ್ ಸೈಡ್ ಬೇಕಾದ್ರೆ ಬಿಟ್ಟು ರೋಡ್ ಸ್ವಲ್ಪ ದೊಡ್ಡ ಮಾಡಿ ಮಾಡುವ.
ಹೌದು, ಅಷ್ಟೇ ಅಷ್ಟೇ.
ಅಷ್ಟರ ತನಕ ಏನ್ ಮೇಲ್ಗಡೆ ಓಪನ್ ಆಗ್ತದೆ ಆ ಕಡೆ ಓಪನ್ ಆಗ್ತದೆ. ನಿಮ್ಮನ್ನ ಇಲ್ಲಿಂದ ಯಾರು ಹೇಳ್ಸೋದಿಲ್ಲ. ಒನ್ನೊಮ್ಮೆ ಕಟ್ಟಬೇಕು ಅಂದಾಗ ನಾವು ಡೆಮೋನ್ಸ್ಟ್ರೇಷನ್ ಮಾಡ್ಬೇಕಾಗ್ತದೆ, ಆವಾಗ ಹೊರಗಡೆ.
ಮುಂಚೆ ಇಲ್ಲಿ ಡೆಮೊಲಿಷನ್ ಆಗಿತ್ತು.
ನಾವು ಮೊದಲು ಮಾಡಿದ ಹಾಗೆ ಸಾಹೇಬ್ರೆ, ಡೆಮಾಲಿಷ್ ಮಾಡಿದಾಗ ನಾವು ಹೊರಗೆ ವ್ಯಾಪಾರ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಮುಂಚೆ ನಾವು ಹೊರಗೆ ಖಾಲಿ ಆಗಿತ್ತು, ಗೇಟ್ ಹೌದೌದು, ಅದೇ ರೀತಿ ಮಾಡಿಕೊಡಿ ಸರ್.
ನಮ್ಗೀಗ ನೀವು ಅದೇ ರೀತಿ ಮಾಡಿಸ್ಕೊಟ್ರೆ ಸಾಕು.
ಆಯ್ತಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ.
ಬೇರೆ ಆಯ್ತು ಸರ್.
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವರಿಗೆ ಮೀನ್ ಮಾರೋ ಮನ್ಸದೆ ಅಲ್ಲಲ್ಲಿ ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.